ಹೋದರು ತಂಗಿ ಸಿಗ್ತಾಳ, ಡೌಟನ್ನ ಪಡಬ್ಯಾಡ್ರು. ಲವ್ ಮಾಡಂಗ ಮಾಡ್ರಿ, ಲವ್ ಮಾಡಂಗ ಮಾಡ್ರಿ. ಅಕ್ಕ ಹೋದರು ತಂಗಿ ಸಿಗ್ತಾಳ, ತಂಗಿ ಹೋದರು
ಅದು ಬ್ಯಾಡಂಗ ಮಾಡ್ರಿ, ಅದು ಮಾಡಂಗ ಮಾಡ್ರಿ.
ಮಾಡ್ರಿ.
ಚಕ ಚಕ ಹೊಂಟಳ ಚಕ್ಕ ಪೂರಿ, ಪಕ ಪಕ ಹೊಳಿತಳ ಪಕ್ಕ ಪೂರಿ. ಹುಡುಗಿ ನೋಡಕ ಬಂದಿದ್ದಳು ನಮ್ಮೂರ ಓಬಳಿ, ಹನುಮಂತೂರ ಓಬಳಿ. ಚಕ ಚಕ ಹೊಂಟಳ ಚಕ್ಕ ಪೂರಿ.
ನಮಸ್ಕಾರ ರೀ ಗೋವಿಂದಪ್ಪನವ್ರ, ಏನ್ ಸಮಾಚಾರ ರೀ? ಹೇಗೆ ನಡ್ದತ್ರಿ ನಿಮ್ ಹೂವಿನ ವ್ಯಾಪಾರ ಅಂತನ?
ಏನ್ ಕೇಳ್ತಿಲಿ ಅಪ್ಪ ಗೋಪ್ಯ, ನಿನ್ನ ಚಾರ್ದ ಹಬ ಅಂತಿದ್ದು ನಾವ ತಗೊಂಡಂಗ ಆಗೈತೆ. ಅವನವ್ನು 1 ರೂಪಾಯಿ ಅಲ್ಲ ವ್ಯಾಪಾರ ಬೇಕಲ್ಲ ಅಂತಿನ್ನಂದ ಅನಿಬಾರಕ್ಕ.
ಅಲ್ಲಿ ನಿಮಗೆ ಎಲ್ಲಿ ವ್ಯಾಪಾರ ಬರ್ತಾವ? ಅವ್ರು ಸತ್ತಾಗ ಇವ್ರು ಸತ್ತಾಗ ಹೂವಿನ ಮಾಲಿ ಗ್ವಾಳಿ ಹಾಕಿ ಮಾರಿದ್ರ ಎಲ್ಲಿ ವ್ಯಾಪಾರ ಬರ್ತತ ಅಲ್ಲಿ? ಸ್ವಂತ ನೋಡ್ ರೊಕ್ಕದ ತಂದು ಮಾರಿದ್ರ ವ್ಯಾಪಾರ ಬರ್ತತ.
ಸ್ವಂತ ತಂದೆಲ್ಲ ನಾವು ರಗಡ್ ಮಾಡ್ತೀವಿ ಬಿಡ್ಲಿ. ಅವು ಫ್ರಿಜ್ನ್ಯಾಗ ಇಡ್ಗೋಡ್ದನ ಒಂದಿಟ್ಟು ಕೊಳತ ಹೋಗಿರ್ತಾವ ಸುಳಿ ಮಗನು. ಅವನ ಅಟ್ ನೀರು ಹೊಡೆದು ಚಿಮ್ಕು ಮಾಡ್ಕೊಂಡ್ ಬರ್ಬೇಕಾದ್ರ ಈ ದಕತ್ಲಿ. ಹೋಲಿ ಬಿಡು ಗೋಪ್ಯ, ಎಲ್ಲೆಲ್ಲಿಗೆ ಬತ್ತಪ್ಪ ನಿಂದು ಲವ್ ಸ್ಟೋರಿ ಅಂತೀನಿ.
ಅಲ್ಲಿ ಅಲ್ಲಿ ಗೋವಿಂದ, ಏನ್ ಮಾಡಾಕತ್ತಿ ಬಿಡು. ಏನ್ ನಂದೇನ್ ಲವ್ ಸ್ಟೋರಿ ಕೇಳ್ತಿ? ನಂದೇನ್ ಲವ್ ಸ್ಟೋರಿ ಕೇಳ್ತಿಲಿ, ಹಾಳಾಗಿ ಹೋಗೈತಿ.
ಹೋಲ್ ಬಿಡ್ಲಿ, ಎಲ್ಲೆಲ್ಲಿ ಎಲ್ಲಿ ಹಾಳಾಗಿ ಹೋದ ಅಂತ ನಿನ್ನ ಲವ್ ಸ್ಟೋರಿ. ಅಲ್ಲಿ ಮಗನ, ಮೊದಲು ಅಗದಿ ಬಾರಿ ಚಂದ ಚಂದ ಹಿಡಾಕತ್ತಿತ್ತಲ್ಲಪ್ಪ ನೀನ್ ಲವ್ ಸ್ಟೋರಿ. ಅಗದಿ ಅಗದಿ ಪದ ಸಿರಿ ಆ ಕಾಡೆ ಈ ಕಾಡೆ ಎಲ್ಲ ಕರ್ಕೊಂಡು ಹೇಳ್ತಿದ್ದೆ. ಈಗೇನು ಹದಗೆಟ್ಟು ಹೈದರಾಬಾದ್ ಆಗೈತೆಪ್ಪ ನಿನ್ ಲವ್ ಸ್ಟೋರಿ ಅಂತೀನಿ.
ಅಲ್ಲಿ ಗೋವಿಂದ, ಅಲ್ಲಿ ಗೋವಿಂದ, ಏನ ಲವ್ ಸ್ಟೋರಿ ಲವ್ ಸ್ಟೋರಿ ಅಂತ ಕೇಳ್ತಿರ್ತೀನಿ ಅಂದ. ಯಾವ ಹುಡುಗಿಯರು ಬೀಳ್ತಾರ ಬಿಳಿ ನಮ್ಮಂತಾರಿಗೆ ಅಂತನ.
ಯಾಕಲಿ ಅಷ್ಟು ಇದಾಗ ಏನಲ್ಲಿ? ನೀನು ನೋಡಾಕ ಅಗದಿ ಬಾರಿ ಸುಂದರ ಕಾಣ್ತಿಲಿ. ನಿನ್ನ ಮಕ್ಕಕ್ಕೊಂದು ಯಾವ್ದು ಜೋಡಿ ಇಲ್ಲ ಅಂದ್ರೆ ಹೆಂಗಲಿ ಅಪ್ಪ ಅಂತ ಈಗಿನ ಕಾಲ್ದಾಗ.
ಹೋಲಿ ಬಿಡ್ಲೆ ಗೋವಿಂದ, ನನ್ನ ಕಾರ ಗಾಡಿಗೆ ಒಂದ್ ಎರಡು ಮಾರ ಕೊಟ್ಟು ಬಿಡ ಹೂವ.
ತಗೊಂಡ ಬಿಡಲಿ ಅಪ್ಪ ಹುಡುಗ, ಒಂದ್ ಎರಡು ಮೊಳ ಹಾಕ, ಒಂದ್ ಮಾರ್ ತಗೋ, ಹಾಕ ನಿನ್ನ ಗಾಡಿಗೆ. ಹಾಕಿದ್ರ ಹಂಗ ಬುಗ್ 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 ಅಂತಿರ್ಬೇಕು ನಿನ್ನ ಕಾರ್ ಗಾಡಿ.
ಹಂಗ ಒಂದೆರಡು ಇನ್ನೊಂದೆರಡು ಮೊಳ ಕೊಡ, ಒಂದ್ ಸ್ಪೆಷಾಲಿಟಿ ಗುಲಾಬಿ ಹೂವ ನಾವು ಕೊಡ್ಲಿ ಗೋವಿಂದ.
ಯಾಕಪ್ಪ ಮಗನ ಸ್ಪೆಷಾಲಿಟಿ ಹೂವ ಅಂತೀನಿ ಗುಲಾಬಿದ? ಯಾಕಪ್ಪ ಮಗನ, ಎಲ್ಲಾರ ಯಾವ್ದಾರ ಏನಾರ ಒಂದ ಕಾಳ್ಗಿಳ್ ಹಾಕಿನಪ್ಪ ಮಗನ ಅಂತೀನಿ.
ಅಲ್ಲಲ್ಲಿ ಈ ವಿಷಯದಾಗ ಏನ ನೀನು ಸಣ್ಣ ಅವಧಿ, ಇಂಥದೆಲ್ಲ ತಲೆ ಕೆಡಿಸ್ಕೋಬಾರ್ದಿಲ್ಲಿ ಗೋವಿಂದ.
ಹೌದಲ್ಲಿ ಮಗನ, ಹೊಲಕಟ್ಗಿರಿ ಡ್ಯಾವ್ಯಾರ ನನಗ ಸಣ್ಣ ಅವತ್ತ ನೋಡ್ರಿ ಇವ. ಅಲ್ಲ, ನಾ ಊರಾಗ ಎಂತ PhD ನಮಗ್ ಗೊತ್ತ ತುಟ್ರು ಮಂದಿಗೆ, ಇವ್ ನನಗ ಸಣ್ಣ ಒಂದೆಲ್ಲ. ಹೋಲ್ ಬಿಡಲಿ, ಒಂದಿಟ್ಟ ಇದನ್ನಾರ ತಗೋಲ್ಲ, ಹೂವ ತಗೊಂಬಿಡ.
ಅಲ್ಲಿ ಗೋವಿಂದ, ಅಷ್ಟ್ ಹಗರ್ ತಿಳ್ಕೊಬೇಡ. ಡ್ರೈವರ್ಗಳಂದ್ರ ಹಾರ್ನ ಹೊಡೆದ್ರ ಹಿಂದೂ ನೋಡಿರ್ತಾರ, ಹಾರ್ನ ಇಟ್ರ ಮುಂದೂ ನೋಡಿರ್ತಾರ. ಅಷ್ಟ ಪವರ್ ಐತ್ಲಿ ಏನೋ ಡ್ರೈವರ್ಗಳಂದ್ರ. ಅಷ್ಟ್ ಸರಳ ತಿಳ್ಕೊಂಡೆಲ್ಲಿ ಹುಚ್ಚಿಕ್ಯಾಲಿ.
ನಿಮ್ದು ಹಲ್ಕಟ್ಗಿರಿ ಗೊತ್ತಿಲ್ಲ ತಿಳ್ಕೊಂಡೇನ್ಲಿ? ಅಲ್ಲಿ ಮಗನ ಡಾವೇರ, ಒಬ್ಬ ಕ್ಯಾವ ಮುದುಕಿ ಒಂದ್ ಸ್ವಲ್ಪ ಹಾದಾಗಿದ್ರ ಹತ್ತಿರ್ಸ್ಕೊಂಡ್ ಹೋಗೋದು ಮಕ್ಕಳು ನೀವು. ಅದನ್ನ ಮತ್ತೆ ಅದ್ರಾಗ ಒಂದಿಟ್ಟ ಲಂಗಾದಾಣಿ ಸುತ್ಕೊಂಡ್ ಹೋಗ್ದಿ ನಿಂತಿದ್ರ ಅಂದ್ರ ಬ್ರೇಕ್ ಹೊಡ್ತಾ ಹೊಡೆದ ಮಗನ ಒಂದ್ ಟೈರ್ ಟರ್ ಅಂತ ಹೇಳ್ತಿರ್ತತ. ಹಂಗೆಲ್ಲ ಹತ್ತಿರ್ಸ್ಕೊಂಡ್ ಹೊಕ್ಕಿರಿ. ನಿಮ್ದೆಲ್ಲ ಹಲ್ಕಟ್ಗಿರಿ ಗೊತ್ತಿಲ್ಲ ತಿಳ್ಕೊಂಡೇನ್ಲಿ ಬಂಗ್ಯಾನ ಮಗನ?
ಅಲ್ಲಪ್ಪ, ಸ್ವಂತ ಕಾರ್ ಗಾಡಿ ನಂದು ಅಲ್ಲ. ನಾನು ಒಬ್ಬ ಮನಿ ಕೆಲಸದವ ಆಗ್ಯದನ. ನನ್ನ ಕಾರ್ ಗಾಡಿ ಆಗಿತ್ತಾರ ಹುಡುಗಿನೂ ಕರ್ಕೊಂಡ್ ಹೋಕ್ಕಿದ್ನಿ. ಹಲಕಟ್ ನನ್ನ ಮಕ್ಳಿದ್ದಾರನು ಕರ್ಕೊಂಡ್ ಹೋಕ್ಕಿದ್ನಿ.
ಹೋಲ್ ಬಿಡಲಿ. ಹೋಲ್ ಬಿಡ್ಲಿ ಗೋಪಾಲ, ನಿಂದಂತ ಹೇಳಿಲ್ಲ, ಹಿಂಗ ಮಂದಿ ಸುದ್ದಿ ಅಂತ ಹೇಳಿಲ್ಲ. ಹೋಲ್ ಬಿಡು, ಏನೇನ್ ನಡ್ದತಿ, ಹೆಂಗ್ ಹೆಂಗ್ ಮಾಡಕತ್ತಿ ಅಂತ ನೀನ.
ಅಲ್ಲಿ ಅಲ್ಲಿ ಗೋವಿಂದ, ಏನ ನಡೆದ್ ಬಿಡೇನಿಂದ ಹೋಗಿ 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 ಬಿಡೇನ.
ಕುಚುಕೋ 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 ದೋಸ್ತಿ ಕಲೋ ಕುಚುಕೋ ಗೆಳೆಯ ಜೀವದ ಗೆಳೆಯ, ನಿನ್ನ ಮೇಲೆ ಪ್ರೀತಿಗಳು ಏನಿಗೂ ಪ್ರೀತಿ ಜಾಸ್ತಿ ಕಣೋ. ಕುಚುಕೋ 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 ಕುಚುಕೋ.
ಹಾ ಹಾ, ಏನ್ ಹೂರಿ, ಘಮ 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 ವಾಸನಿ ಬರ್ತಾವು. ಈ ಕಾಡ್ ನೋಡಿದ್ರ ನಮ್ಮ ಎಗ್ರೇಸ ಸಿದ್ದು ನನ್ನ ರೈಸ್ ಅಂತರೂ ವಾಸನಿ ಗಮ್ ಗಮ್ ಬರ್ತತ್. ಮುಂದ್ ನೋಡಿದ್ರ ನಮ್ಮ ಬಾಬು ಮುತ್ಯನ ತತ್ತಿ ಸ್ಮೆಲ್ ಬರ್ತತ್. ಸ್ಟೇಜ್ನ್ಯಾಗಂತರೂ ನೋಡಿದ್ರ ನಮ್ಮ ಬದಾಮಿ ಸುಂದ್ರಿನ ಸ್ಮೆಲ್ ಬರ್ತತ್ಲಿ, ಸುಂದ್ರಿನ ಸ್ಮೆಲ್ ಬರ್ತತ್ತ. ಈ ಹೂವನ್ನು ನನ್ನ ಚಾಂದನಿಗೆ ಹೋದ ಕೊಟ್ರ ನನ್ನ ಜೀವನ ದಣಿಲಿ. ಅಷ್ಟ್ರಾಗ ಬಂದಳೆ ಕನಸಿನ ರಾಣಿ.
ಈ ಬಾಲು ಹೊಸ ಬಾಲು ಈ ಬಾಲು ಹೊಸ ಬಾಲು ದಿನ ಬೇರೆ ಎಲ್ಲಿ ಬಂದ್ರೆ ನೋಡು ಅದು ನಮಗೆ ಇಲ್ಲಿ ಬಿತ್ತು ಎಂದು ಗೊತ್ತಿರ್ತೀವೋ.
ಕಾಣದಂತೆ ಮಾಯವಾದನು, ನನ್ನ ಲವರ್ ಕೈ ಕೊಟ್ಟು ಓಡಿ ಹೋಗ್ಯಾನು. ಕಾಣದಂತೆ ಮಾಯವಾದನು, ನನ್ನ ಲವರ್ ಕೈ ಕೊಟ್ಟು ಓಡಿ ಹೋಗ್ಯಾನು. ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೈಯ ಕೊಟ್ಟು ಓಡಿ ಹೋಗ್ಯಾನು. ಕಾಣದಂತೆ ಮಾಯವಾದನು, ನಮ್ಮ ಸಂತೆ ಕೈ ಕೊಟ್ಟು ಓಡಿ ಹೋಗ್ಯಾನು.
ಕಾಣದಂತೆ ಮಾಯವಾದನು, ನನ್ನ ಲವರ್ ಕೈ ಕೊಟ್ಟು ಓಡಿ ಹೋಗ್ಯಾನು. ಈಗ ಏನು ಒದರಾಕತ್ತಿದ್ದಲ್ಲ ಹೆಸರು, ಕೈ ಕೊಟ್ಟು ಓಡೋಗ್ಯಾನ ಪಿಂಡ್ರಿ ಮಗ.
ಏ ಗಿಟ್ ಏ ಗಿಟ್ಟಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. ಬೆಳಗಿಯ ಬಸ್ ಸ್ಟ್ಯಾಂಡ್ಕ ಮುದ್ದಮ್ಮ ಕರೆಸಿದೆ ನಮ್ಮ ಮನಸ ಮುರಿಯಾಕ, ಹುಡುಗಿ ಮನಸ ಮುರಿಯಾಕ. ಏ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ.
ಕಣ್ಣದ ದೇವರಿಗೆ ಯಾಕ ಕೈ ಮುಗಿತಿ? ಪ್ರೀತಿ ಪ್ರೇಮದ ಬಲಗೆಳೆಯ, ಇಲ್ಲಿ ನಮನೂ ಬಿಟ್ಟಿಲ್ಲ, ದೇವರನು ಬಿಟ್ಟಿಲ್ಲ, ಆ ರಾಧಾ ಕೃಷ್ಣ ಬಂದಾಗಲಿಲ್ಲ. ಕಣ್ಣದ ದೇವರಿಗೆ ಯಾಕ ಕೈ ಮುಗಿತಿ? ಪ್ರೀತಿ ಪ್ರೇಮದ ಬಲಗೆಳೆಯ, ಇಲ್ಲಿ ನಮನೂ ಬಿಟ್ಟಿಲ್ಲ, ದೇವರನ್ನು ಬಿಟ್ಟಿಲ್ಲ.
ಪಂಚಮಿಗೆ ಬಂದಾಕಿ ನನ್ನ ಬೆಟ್ಟಿ ಬರಲಿಲ್ಲ, ಈ ಜೀವ ಅಂದಾಕಿ ಹಾಳಾಗಿ ಹೋದಲ್ಲ. ಮತ್ತ್ಯಾಕ ಇಳಕಲ್ ಸೀರಿ ತರ್ತನಂತ ಹುಡುಗಿ ಬಂದಲ್ಲ, ಇಳಕಲ್ ಸೀರಿ ಕಂತ.
ಕಂಡಾಗ ಕನ್ನಡದ ಕರಿಯಮ್ಮನ ಗುಡಿ ಮುಂದ ಕೈ ಮಾಡಿ ಬಿಟ್ಟಾದಿ ಕತ್ತಲದಾಗ. ಹಾಲ ತರತೀನಂತ ಗೆಳತಿ ಮನೆಗೆ ಬಂದ್ ಬೆಟ್ಟಾಡಿದನ ಮನೆಯ ಎತ್ತಲದಾಗ. ಪಾದಿ ಗೆಳೆಯ ಅಣಕ ಮಾಡಿ ಕೊಲ್ಲನ ಬ್ಯಾಡ, ಬಡಬಳ ನೋಡಿ ಅರಗಿಣಿಯಂಗ ಸಾಂಗ ಬೀತ ದುಡದ. ಚಂದುಳ್ಳ ಚೆಲುವ ನಿನ ಅಂದ ಅಳದ, ಮ್ಯಾಗಿನ ಬ್ರಹ್ಮ ಕಳಶಾನ ಸುರಿದ. ನಂಬೇನಿ ನಿನ್ನ ಕೊಡಬ್ಯಾಡ ಮಣ್ಣ.